ನಮಸ್ಕಾರ, Maheshrb_Kannada YouTube ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ಒಂದು ಇನ್ಫಾರ್ಮೇಷನ್ ವಿಡಿಯೋ ಏನಪ್ಪ ಅಂತಂದರೆ, ಯಾರೆಲ್ಲ ಈ ಒಂದು ಎರಡು ಸಾವಿರದ ಹತ್ತೊಂಬತ್ತು ಏಪ್ರಿಲ್ ಒಂದಕ್ಕಿಂತ ಹಳೆಯ ವಾಹನಗಳಿಗೆ H S R P number ಪ್ಲೇಟನ್ನು ಹಾಕ್ಸಿರುವುದಿಲ್ಲ, ಸೊ ಅಂಥವ್ರಿಗೆ ಈ ಒಂದು ಮಾಹಿತಿ ಮುಖ್ಯವಾಗಿದೆ. ಸೊ ಏನಪ್ಪ ಅನ್ನೋದನ್ನ ವಿಡಿಯೋದಲ್ಲಿ ನಾವು ಡೀಟೇಲ್ಸ್ ಆಗಿ ತಿಳಿದುಕೊಡೋಣ. ಸೊ ಅದಕ್ಕಿಂತ ಮುಂಚಿತವಾಗಿ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕೆಂದರೆ ನಾವು ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಬನ್ನಿ, ಈ ಒಂದು ಎರಡು ಸಾವಿರದ ಹತ್ತೊಂಬತ್ತು ಏಪ್ರಿಲ್ ಒಂದಕ್ಕಿಂತ ಹಳೆಯ ಒಂದು ಎಚ್ ವಾಹನಗಳಿಗೆ ಎಚ್ ಎಸ್ ಆರ್ ಪಿಯ ನಂಬರ್ ಪ್ಲೇಟ್. ಸೊ ಮೊದಲಿಗೆ ನಿಮಗೆ ಹೇಳಬೇಕಪ್ಪ ಅಂತಂದರೆ, ಎರಡು ಸಾವಿರದ ಹತ್ತೊಂಬತ್ತು ಏಪ್ರಿಲ್ ಒಂದಕ್ಕಿಂತ ಯಾವೆಲ್ಲ ವಾಹನಗಳದಾವೆ, two wheeler, three wheeler, four wheeler, ದೊಡ್ಡ ದೊಡ್ಡ ವೆಹಿಕಲ್ಸು ಎಲ್ಲ ಒಂದು ವಾಹನಗಳಿಗೆ ಎಚ್ ಎಸ್ ಆರ್ ಪಿಯ ಒಂದು ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ನಂಬರ್ ಪ್ಲೇಟ್ನ ಹಾಕೋಬೇಕಂತೇಳಿ ಸರ್ಕಾರ ಒಂದು ಸೂಚನೆಯನ್ನು ಕೊಟ್ಟಿತ್ತು ಸ್ನೇಹಿತರೆ, ಕೆಲವು ವರ್ಷಗಳ ಹಿಂದೆ. ಸೊ ಈ ಒಂದು H S R P number ಪ್ಲೇಟ್ನ ಹಾಕಿಸ್ಕೊಳ್ಳೋಕ್ಕೆ ಕೆಲವೊಂದಿಷ್ಟು ಹಂತ ಹಂತವಾದಂಥ ಗಡುವನ್ನು ಕೊಡ್ತಾ ಬಂದಿದೆ. ಯಾವ ಯಾಕೆಪ್ಪ ಅಂತಂದರೆ, ನಿಮಗೆ ಈ ಒಂದು H S R P number ಪ್ಲೇಟ್ನ ಹಾಕಿಸ್ಕೊಳ್ಳೋಕ್ಕೆ, ಫ್ರೀಯಾಗಿ ಹಾಕಿಸ್ಕೊಳ್ಳೋಕ್ಕೆ ಒಂದು ಅಂದರೆ ಚಾರ್ಜ್ನ ಕಟ್ಟಿಬಿಟ್ಟು ಈ ಒಂದು ಫ್ರೀಯಾಗಿ H S R P number ಪ್ಲೇಟ್ನ ಹಾಕ್ಕೊಳ್ಳೋಕ್ಕೆ ನಿಮಗೆ ಟೈಮ್ ಟೈಮ್ ಹಂತ ಹಂತವಾಗಿ ಗಡುವನ್ನು ಕೊಡ್ತಾ ಬಂದಿತ್ತು. ಇವಾಗ ಲಾಸ್ಟ್ ಗಡುವು ನಿಮಗೆ ಜನವರಿ ಮೂವತ್ತೊಂದರ ತನಕ ಅಂಥೇಳಿ ಕೊಟ್ಟಿದ್ದರು. ಸೊ ಇವಾಗ ಮತ್ತೆ ಈ ಒಂದು H S R P number ಪ್ಲೇಟನ್ನು ನಿಮಗೆ ಹಾಕಿಸಿ H S R P number ಪ್ಲೇಟ್ನ ಫ್ರೀಯಾಗಿ ಹಾಕಿಸ್ಕೊಳ್ಳೋಕ್ಕೆ ಮತ್ತೆ ಈ ಒಂದು ಗಡುವು ನಿಮಗೆ ಮಾರ್ಚ್ ಮೂವತ್ತೊಂದನೇ ತಾರೀಕಿನವರೆಗೆ ವಿಸ್ತರಿಸಿದ್ದಾರೆ ಸ್ನೇಹಿತರೆ. ಸೊ ಯಾರೆಲ್ಲ ಇನ್ನೂ ಎಚ್ ಎಸ್ ಆರ್ ಪಿಯ ಒಂದು ನಂಬರ್ ಪ್ಲೇಟ್ಗಳಿಗಿನ ನಂಬರ್ ಪ್ಲೇಟ್ಗಳನ್ನು ಹಾಕ್ಸಿರೋದಿಲ್ಲ ಅಂಥವರು ಮಾರ್ಚ್ ಮೂವತ್ತೊಂದನೇ ತಾರೀಕಿನ ಒಳಗಾಗಿ ನೀವು ಎಚ್ ಎಸ್ ಆರ್ ಪಿಯ ನಂಬರ್ ಪ್ಲೇಟ್ನ ಹಾಕಿಸ್ಬೇಕು ಸ್ನೇಹಿತರೆ. ಒಂದು ವೇಳೆ ನೀವೇನಾದರೂ H S R P number ಪ್ಲೇಟ್ನ March ಮೂವತ್ತೊಂದನೇ ತಾರೀಕಿನ ಒಳಗಾಗಿ ನೀವೇನಾದರೂ ಹಾಕಿಸ್ಲಿಲ್ಲಪ್ಪ, ಸೊ ಅಂದರೆ ನಿಮಗೆ H S R P number plate ಹಾಕ್ಸ್ಲಾರ್ದೆ ನೀವು ಫ್ಯಾನ್ಸಿ ನಂಬರ್ ಪ್ಲೇಟು ಅಂಥವಿಂಥವು ಹಾಕೊಂಡು ತಿರುಗ್ತಾ ಇದ್ದಾರೆ. ಸೊ ಅಂಥವ್ರಿಗೆ ಸರ್ಕಾರ ಮಾರ್ಚ್ ಮೂವತ್ತೊಂದರ ನಂತರ number plate H S R P ಇರಲಿಲ್ಲಪ್ಪ ಅಂತಂದರೆ ಅಂಥವರಿಗೆ H S R P number plate ಇರಲಾರ್ದವ್ರಿಗೆ so penalty ಕಟ್ಟು ಕಟ್ತಾರೆ ಸ್ನೇಹಿತರೆ, ದಂಡವನ್ನು ಕಟ್ತಾರೆ ಸ್ನೇಹಿತರೆ. ಸೊ ಹತ್ತು ಸಾವಿರ ರೂಪಾಯಿವರೆಗೆ H S R P number ಪ್ಲೇಟ್ಗಳು ಇಲ್ಲದಂಥ ವಾಹನಗಳಿಗೆ ಹತ್ತು ಸಾವಿರ ರೂಪಾಯಿವರೆಗೆ ದಂಡವನ್ನು ಕಟ್ಟಿ ನೀವು ಹಿಡಿದು ನಿಮ್ಗೆ ದಂಡ ಪೆನಾಲ್ಟಿ ಹಾಕ್ತಾರೆ ಸ್ನೇಹಿತರೆ. ಒಂದು ವೇಳೆ ನೀವು ಮಾರ್ಚ್ ಮೂವತ್ತೊಂದರ ನಂತರ H S R P number ಪ್ಲೇಟ್ಗಳನ್ನು ನೀವು ಮಾಡಿಸ್ಬೇಕಂತ ಹೊರಟ್ರೆ, ಸೊ ಅಂಥವ್ರು ಅಂಥವ್ರಿಗೆ ಸಾವಿರ ರೂಪಾಯಿ ಒಂದು ಪೆನಾಲ್ಟಿ ಕಟ್ಟಿ ನೀವು ಎಚ್ ಎಸ್ ಆರ್ ಪಿಯ ಒಂದು ನಂಬರ್ ಪ್ಲೇಟ್ನ ಮಾಡಿಸ್ಬೇಕಾಗುತ್ತೆ ಸ್ನೇಹಿತರೆ. ಸೊ ಯಾರೆಲ್ಲ ಈ ಒಂದು ಮಾಹಿತಿ ಗೊತ್ತಿರೋದಿಲ್ಲ ಅಂಥವ್ರಿಗೆ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಮತ್ತು ವಿಡಿಯೋದ ಒಂದು ಮಾಹಿತಿ, ಈ ಒಂದು H S R P number ಪ್ಲೇಟ್ನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ. ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದವರು ಅಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕೆಂದರೆ ನಾವು ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಧನ್ಯವಾದಗಳು.